ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭಾರತೀಯ ಜೀವ ವಿಮಾ ನಿಗಮದವರು ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಶಿಕ್ಷಣಕ್ಕೆ ನೆರವಾಗಲು ಗೋಲ್ಡನ್ ಜುಬ್ಲಿ ಸ್ಕಾಲರ್ಶಿಪ್ ಸ್ಕೀಮ್ ಅಡಿಯಲ್ಲಿ ಅರ್ಹ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಈ L I C ಸ್ಕಾಲರ್ಶಿಪ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸಲು ಅವಶ್ಯಕತೆ ಇರುವಂಥ ದಾಖಲೆಗಳು, ಅರ್ಜಿ ಸಲ್ಲಿಸಲಿಕ್ಕೆ L I C ನಿಗದಿ L I ಸಿಯಿಂದ ನಿಗದಿಪಡಿಸಿರುವ ಅರ್ಹತಾ ಮಾನದಂಡ ಏನೇನು ಅಂತ ವಿಷಯವನ್ನು ತಿಳಿಯೋಣ ಬನ್ನಿ. L I ಸಿಯಿಂದ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು? ಭಾರತೀಯ ಜೀವ ವಿಮಾ ನಿಗಮದಿಂದ ಒಟ್ಟು ಎರಡು ಯೋಜನೆಯಡಿಯಲ್ಲಿ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು L I ಸಿದವರು ಕೊಡ್ತಾ ಇದ್ದಾರೆ. ಅರ್ಜಿ ಹಾಕುವಂಥ ವಿದ್ಯಾರ್ಥಿಗಳು ಭಾರತೀಯ ಪ್ರಜೆಯಾಗಿರಬೇಕು. ವಿದ್ಯಾರ್ಥಿನಿಯರು ಹತ್ತನೇ ತರಗೆ ತರಗತಿಯ ಪ್ರವೇಶವನ್ನು ಪಡೆದಿರಬೇಕು. ಪದವಿ, ಡಿಪ್ಲೊಮಾ, ವೈದ್ಯಕೀಯ, ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೂ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ವಿದ್ಯಾರ್ಥಿಯ ಕುಟುಂಬದ ವಾರ್ಷಿಕ ಆದಾಯವು ನಾಲ್ಕೂವರೆ ಲಕ್ಷದ ಒಳಗಿರಬೇಕು. ಹಾಗೆ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಅಂಕವನ್ನು ವಿದ್ಯಾರ್ಥಿ ಪಡೆದಿರಬೇಕು. ನೋಡೋಣ ಬನ್ನಿ, ವಿದ್ಯಾರ್ಥಿ ವೇತನದ ಮೊತ್ತ ಎಷ್ಟು ಯಾರಿಗೆ ಸಿಗತ್ತೆ ಅಂತ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಇಪ್ಪತ್ತು ಸಾವಿರದಂತೆ ಕೊಡ್ತಾರೆ. ಇಪ್ಪತ್ತಿಪ್ಪತ್ತು ಸಾವಿರ ಎರಡು ಸಲ ಕೊಡ್ತಾರೆ. ಒಟ್ಟು ವಾರ್ಷಿಕ ನಲವತ್ತು ಸಾವಿರ ವಿದ್ಯಾರ್ಥಿ ವೇತನವನ್ನು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ನೀಡಲಾಗ್ತಾ ಇದೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಹದಿನೈದು ಸಾವಿರ, ಅಂದರೆ ಹದಿನೈದು ಸಾವಿರನ ಎರಡು ಕಂತಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಒಟ್ಟು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಇಲ್ಲಿ ನೀಡಲಾಗ್ತಾ ಇದೆ. ಡಿಪ್ಲೊಮಾ, ಪದವಿ, I T I, ವೃತ್ತಿಪರ ಕೋರ್ಸ್ ಪ್ರವೇಶ ಪಡೆದಿರೋಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದನ್ನು ಎರಡು ಕಂತಲ್ಲಿ ಕೊಡ್ತಾರೆ, ತಲಾ ಹತ್ತು ಸಾವಿರದ ಹಾಗೆ ಎರಡು ಕಂತಲ್ಲಿ ಕೊಡ್ತಾರೆ.
ಹಾಗೆಯೇ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿಗಳಿಗೆ ಒಂದು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಈ ಹದಿನೈದು ಸಾವಿರನ ಮತ್ತೆ ಎರಡು ಕಂತಲ್ಲಿ ಏಳು ಸಾವಿರದ ಐದುನೂರು ರೂಪಾಯಿ ಹಾಗೆ ಎರಡು ಕಂತಲ್ಲಿ ಕೊಡಲಾಗ್ತಾ ಇದೆ. ಇದಕ್ಕೆ ಅರ್ಜಿಯನ್ನು ನೀವು ಆನ್ಲೈನ್ನಲ್ಲಿಯೇ ಸಲ್ಲಿಸಬೇಕು. ಈಗಾಗಲೇ ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಅರ್ಜಿ ಆನ್ಲೈನಲ್ಲಿ ಸಬ್ಮಿಟ್ ಮಾಡಲಿಕ್ಕೆ ಪೋರ್ಟಲ್ ಓಪನ್ ಆಗಿದೆ. ಇದರದ್ದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ ಲಿಂಕ್ ಕೊಡ್ತೇನೆ. ಇದು ಎರಡು ಹಂತಗಳಲ್ಲಿ ನೀವು ಇದನ್ನು ಸಬ್ಮಿಟ್ ಮಾಡ್ಬೋದು. ಒಂದು, ನೀವು ಫಸ್ಟ್ ಹೋಗಿ ಸ್ಕಾಲರ್ಶಿಪ್ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿ, ವೆಬ್ಸೈಟ್ ಓಪನ್ ಮಾಡಿ, ಅಲ್ಲಿ ನಿಮಗೆ ಪೋರ್ಟಲ್ ಓಪನ್ ಆಗುತ್ತೆ. ನಂತರ ನಿಮ್ಮ ಎಲ್ಲ ಡೀಟೇಲ್ಸ್, ನೀವು ಯಾವ ರಾಜ್ಯದವರು, ಜಿಲ್ಲೆಯವರು, ನಿಮ್ಮ ಹೆಸರು, ಅಗತ್ಯವಿರೋ ಅಲ್ಲಿ ಏನು ಕೊಟ್ಟಿರ್ತಾರೆ ಡ್ರಾಪ್ ಡೌನ್ ಬಾಕ್ಸಲ್ಲಿ ಬರ್ತಾ ಇರತ್ತೆ, ಅದನ್ನು ಎಲ್ಲನೂ ಸೆಲೆಕ್ಟ್ ಮಾಡಿ ನಿಮಗೆ ಆಮೇಲೆ ಕೊನೆಗೆ ಅಲ್ಲಿ ಚೂಸ್ ಫೈಲ್ ಅಂತ ಬರುತ್ತೆ. ಅದರಲ್ಲಿ ನೀವೆಲ್ಲ ಸ್ಕ್ಯಾನ್ ಡಾಕ್ಯುಮೆಂಟ್ಸ್ ಇಟ್ಕೋಬೇಕು. ಆ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಆಮೇಲೆ ಅರ್ಜಿನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಡಾಕ್ಯುಮೆಂಟ್ಸ್ ಯಾವೆಲ್ಲ ಬೇಕು ಈ ಅರ್ಜಿಯನ್ನು ಹಾಕಲಿಕ್ಕೆ ಅಂತಂದರೆ, ವಿದ್ಯಾರ್ಥಿಯ Aadhaar card, bank passbook copy. ನಾನು ಯಾವಾಗಲೂ ಬ್ಯಾಂಕ್ ಪಾಸ್ಬುಕ್ ಅಂದ ತಕ್ಷಣ ಯಾವಾಗಲೂ ಹೇಳ್ತೇನೆ, ಆ ಬ್ಯಾಂಕ್ ಅಕೌಂಟ್ ನಿಮ್ಮದು ಆಧಾರ್ ಜೊತೆಗೆ ಲಿಂಕ್ ಇರಬೇಕು, ಅಂದರೆ ಕೆ ವೈ ಸಿ ಅಪ್ಡೇಟ್ ಆಗಿರಬೇಕು. ವಿದ್ಯಾರ್ಥಿಯ ಫೋಟೋ, ಕಳೆದ ವರ್ಷದ ಅಂಕಪಟ್ಟಿ, ವಿದ್ಯಾರ್ಥಿಯ ಶಾಲಾ ಪ್ರವೇಶ ಪತ್ರ ಹಾಗೂ ಕುಟುಂಬದ ಆದಾಯದ ಪ್ರಮಾಣ ಪತ್ರ. ಈ ಸ್ಕಾಲರ್ಶಿಪ್ಪದ್ದು ಉಪಯೋಗ ಆದಷ್ಟು ಜನ ಪಡೆಯಿರಿ. ಇವತ್ತು Samasta Samhitaದಲ್ಲಿ ಇಷ್ಟೇ. ಇನ್ನೊಂದಿನ ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆಗೆ ಬರ್ತೇನೆ. ಧನ್ಯವಾದಗಳು. ನಮಸ್ಕಾರ.